ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕುಂಭರಾಶಿಯವರ ವರ್ಷ ಭವಿಷ್ಯದ ರೀಡಿಂಗ್ನ ಮಾಡ್ತಾಯಿದ್ದೀನಿ. ಇದು ಅಸ್ಟ್ರಾಲಜಿಕಲ್ ಚಾರ್ಟ್ ಪ್ರಕಾರ ಮತ್ತು ಟ್ಯಾರೋ ಕಾರ್ಡ್ ಮುಖಾಂತರ ಮಾಡ್ತಾ ಇರೋ ರೀಡಿಂಗ್ ಇದು. ಸ್ವಲ್ಪ ನನ್ನ ಧ್ವನಿ ಸ್ವಲ್ಪ ನಿಮಗೆ ಇರಿಟೇಟಿಂಗ್ ಅಂತ ಅನ್ನಿಸ್ಬೋದು, ಕೋಲ್ಡ್ ಆಗಿದೆ, ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇದು ಕೂಡ ಜನರಲ್ ರೀಡಿಂಗ್ ಇರುತ್ತೆ, ನಿಮ್ಮದು ಪರ್ಸ್ನಲ್ ರೀಡಿಂಗ್ ಅಂತ ಏನಿರಲ್ಲ. ಬಟ್ ಹಂಡ್ರೆಡ್ ಪರ್ಸೆಂಟ್ ತುಂಬ ಜನಕ್ಕೆ ರೆಸೊನೇಟ್ ಆಗುತ್ತೆ ಅಂತ ಹೇಳ್ತೀನಿ. ನಾನು ಎನರ್ಜೀಸ್ನ ಪಿಕ್ ಮಾಡ್ತೀನಿ, ಯಾರಿಗೆ ರೀಡಿಂಗ್ ಅವಶ್ಯಕತೆ ಇರುತ್ತೆ ಅವರಿಗಿದು ತಲುಪುತ್ತೆ ಅಂತ ನನಗೆ ಗೊತ್ತು. ಸೊ ಕಾರ್ಡ್ಸ್ನ ಶಫಲ್ ಮಾಡಿದಾಗ ಫಸ್ಟ್ ಕಾರ್ಡ್ ನನಗೆ ಕ್ವೀನ್ ಆಫ್ ಸಾರ್ಡ್ಸ್ ಬಂದಿದೆ. ಇನ್ನು ನಿಮ್ಮ ಚಾರ್ಟ್ನ ನೋಡುವಾಗ ನಾನು ಸೊ ಟಿಲ್ ಮೇ ಫಿಫ್ಟೀನ್ ಆದಮೇಲೆ ನಿಮಗೆ ಗುರುಬಲ ಬರುತ್ತೆ. ಅಲ್ಲಿವರೆಗೂ ಸ್ವಲ್ಪ ರಾಹು ಕೇತು ಬಲ ಸ್ವಲ್ಪ ಚೆನ್ನಾಗಿಲ್ಲ ಅಂತ ಹೇಳ್ಬೋದು, not good ಅಂತ ಹೇಳ್ತೀನಿ. ಸೊ ಹೆಲ್ತ್ ವಿಚಾರಕ್ಕೆ ಬಂದರೆ ಕ್ವೀನ್ ಆಫ್ ಸೋರ್ಡ್ಸ್ನ ನಾನು ತೊಗೊಳ್ತೀನಿ. ಟಿಲ್ ಮೇ ಫಿಫ್ಟೀನ್ವರೆಗೆ, ಅಂದರೆ ಮೇ ಹದಿನೈದನೇ ತಾರೀಕುವರೆಗೂ ನೀವು ಕೇರ್ಫುಲ್ಲಾಗಿರಬೇಕು. ಆಫ್ಟರ್ ನಾರ್ಮಲ್ ಆಗುತ್ತೆ ಹೆಲ್ತ್ ಅಂತ ಹೇಳ್ಬೋದು. ತಲೆ ಭಾಗ, ಗಂಟ್ಲು, ಮೂಗಿನ ಸಮಸ್ಯೆ, ಸಮಥಿಂಗ್ ಫಿಸಿಕಲ್ ಸ್ಟ್ರೇನ್ಸ್ ಕೂಡ ಇರುತ್ತೆ ನಿಮಗೆ. ಲೈಕ್ ಬ್ರೀತಿಂಗ್ ಅಂತ ಹೇಳ್ತೀವಿ, ಉಸಿರಾಟದ ತೊಂದರೆ ಕೂಡ ಕೆಲವ್ರಿಗೆ ಆಗ್ಬೋದು. ಲಂಗ್ಸಲ್ಲಿ ಏನಾದರೂ ಇನ್ಫೆಕ್ಷನ್ ಮೊದಲಿಂದಾನೂ ಇದ್ದರೆ ಅದು ಸ್ವಲ್ಪ ಜಾಸ್ತಿ ಆಗ್ಬೋದು, ಉಸಿರಾಟಕ್ಕೆ ತೊಂದರೆ ಆಗ್ಬೋದು ಅಂತ ಹೇಳ್ತೀನಿ ಮೀ ಮೇ ಫಿಫ್ಟೀನ್ವರೆಗೂ. ಇನ್ನು ವಿದ್ಯಾಭ್ಯಾಸದ ಕಡೆ ಬಂದರೆ ಸ್ಟೂಡೆಂಟ್ಗಳಿಗೆ ನಾನು ಹೇಳ್ತೀನಿ, ಹೈಯರ್ ಎಜುಕೇಷನ್, ಮೆಡಿಕಲ್ ಫೀಲ್ಡ್ ಇರ್ಬೋದು, ತುಂಬ ಚೆನ್ನಾಗಿದೆ ಅಂತ ಹೇಳ್ತೀನಿ. ಕಾಂಪಿಟೇಟಿವ್ ಎಕ್ಸಾಮ್ಸ್ ಇರ್ಬೋದು. ಸೊ ಬಟ್ ಒಂದು ವಿಷಯ ಏನಂದರೆ, ನನಗೆ second card queen of swords ಬಂದಿದೆ, fourth card six of cups ಬಂದಿದೆ. ಕಂಪ್ಯಾರಿಟಿವ್ಲಿ ವಿಕ್ಟ್ರಿ ಹೇಳ್ತೀನಿ, ಬಟ್ ನಿಮ್ಮ ಫ್ರೆಂಡ್ಸ್ ಜೊತೆ ಕಂಪೇರ್ ಮಾಡಿದರೆ ಸಿಕ್ಸ್ ಆಫ್ ಪೆನ್ ಕಪ್ಸ್ನ ನಾವು ರಿಯೂನಿಯನ್ ಕಾರ್ಡ್ ಅಂತ ಹೇಳ್ತೀನಿ. ಸೊ ಫ್ರೆಂಡ್ಸ್ ಜೊತೆ ರಿಯೂನಿಯನ್ ಆಗಿ, ಸೊ ನಿಮ್ಮ ಕಾನ್ಸಂಟ್ರೇಷನ್ ಆ ಕಡೆ ಈ ಕಡೆ ಹೋಗ್ಬೋದು, ಮೈಂಡ್ ಡೈವರ್ಟ್ ಆಗ್ಬೋದು, ನೀವು ಓದೋದ್ರ ಕಡೆ ಗಮನ ಕಮ್ಮಿ ಆಗ್ಬೋದು, ಮೆಮೊರಿ ಪವರ್ ಕಮ್ಮಿ ಆಗ್ಬೋದು because of fifth card two of wands ಬಂದಿದೆ. ಸೊ ಎರಡು ದಾರಿನ ಇರುತ್ತೆ. ಏನು ಅಪ್ಪ, ಫ್ರೆಂಡ್ಸ್ ಜೊತೆ ಟೈಮ್ ಸ್ಪೆಂಡ್ ಮಾಡೋದು, ಫ್ರೆಂಡ್ಸ್ ಅಂದರೆ ಯಾರಾದರೂ ಆಗಿರ್ಬೋದು, even love of your life ಎಂಟ್ರಿನೂ ಕೊಡ್ಬೋದು. ಸೊ ಹಾಗಾಗಿ ಗಮನ ಓದೋದ್ರ ಕಡೆ ಕಮ್ಮಿ ಆಗ್ಬೋದು ಅಂತ ಕಾರ್ಡ್ಸ್ ಹೇಳ್ತಾ ಇದೆ. ಲೈಕ್ ಚಾರ್ಟ್ ಕೂಡ ಅದೇ ಹೇಳ್ತಾ ಇದೆ, ಮೆಮೊರಿ ಪವರ್ ಕಮ್ಮಿ ಆಗ್ಬೋದು ಅಂತ, ಡೈವರ್ಷನ್ ಜಾಸ್ತಿ ಇರುತ್ತೆ ಅಂತ ಚಾರ್ಟ್ಸ್ ಹೇಳ್ತಾ ಇದೆ. ಸೊ ಲೈಕ್ ವಿದೇಶದಲ್ಲಿ ವಿದ್ಯಾಭ್ಯಾಸ ಮಾಡ್ಬೇಕಂತ ಅಂದ್ಕೊಂಡಿದ್ರೆ ಫಾರಿನ್ ಸ್ಟಡೀಸ್ಗೆ, ಹೈಯರ್ ಎಜುಕೇಷನ್ಗೆ ಎಲ್ಲ ಚೆನ್ನಾಗಿದೆ. ಓವರಾಲ್ ಹೇಳಬೇಕಂದ್ರೆ ಚೆನ್ನಾಗಿದೆ, ಸಣ್ಣ ಪುಟ್ಟ ಪ್ರಾಬ್ಲಮ್ಸ್ ಬರ್ಬೋದು ಅಂತ ಹೇಳ್ತೀನಿ. ಬಿಸ್ನೆಸ್ ಮಾಡೋರಿಗೆ ಮಿಕ್ಸ್ಡ್ ರಿಸಲ್ಟ್ ಹೇಳ್ತೀನಿ ನಾನು. ಸ್ವಲ್ಪ ನಿಧಾನ ಇರುತ್ತೆ ಅಂತ ಹೇಳ್ಬೋದು.
ಐದೂವರೆ ತಿಂಗಳ ಹತ್ರ ಸ್ಟಾರ್ಟಿಂಗ್ ಮಂತಲ್ಲಿ, ವರ್ಷದ ಸ್ಟಾರ್ಟಿಂಗ್ ಐದು ತಿಂಗಳು, ಐದೂವರೆ ತಿಂಗಳು ಸ್ವಲ್ಪ ಏನೋ ಏನೂ ಇಂಪ್ರೂವ್ಮೆಂಟ್ ಇಲ್ಲ, ಹೋಗ್ತಾ ಇದೆ ಹೋಗ್ತಾ ಇದೆ ಬಿಸ್ನೆಸ್ ಅಷ್ಟೇ, ನಡೆಸಬೇಕು ನಡೆಸಬೇಕು ಅಷ್ಟೇ, ಲಾಭನೂ ಇಲ್ಲ ನಷ್ಟನೂ ಇಲ್ಲ, ಅಲ್ಲಿಗೆ ಅಲ್ಲಿಗೆ ಆಗ್ತಾ ಇದೆ ಅಂತ ಅಂತ ಅನ್ನಿಸ್ಬೋದು. ಆಫ್ಟರ್ ಮೇ ಆದಮೇಲೆ ತುಂಬ ಚೆನ್ನಾಗಿದೆ ಅಂತ ನಾನು ಹೇಳ್ತೀನಿ. ಇನ್ನು ಜಾಬ್ ಮಾಡೋರಿಗೆ ಕೇಳಿದರೆ ನಾನು ಫಿಫ್ತ್ ಹ್ಯಾಂಗ್ಮ್ಯಾನ್ ಕಾರ್ಡ್ ಬಂದಿದೆ. ಸ್ಟಿಲ್ ಮೇವರೆಗೂ ನಾನು ಹೇಳ್ ಹೇಳ್ತೀನಿ ಕುಂಭರಾಶಿಯವರಿಗೆ, ಸ್ಟಿಲ್ ಮೇವರೆಗೂ ನಿಮಗೆ Astrology ಚಾರ್ಟ್ ಪ್ರಕಾರ ನೋಡಿದರೆ ಜಾಬು ಚೇಂಜ್ ಮಾಡ್ತೀನಿ, ಒಳ್ಳೆ ಕೆಲಸ ಸಿಗುತ್ತೆ ಅಂದರೆ ಖಂಡಿತ ಇಲ್ಲ ಅಂತ ಹೇಳ್ತೀನಿ. ಆ ಥರ ನಿರ್ಧಾರನ ನೀವು ತೊಗೊಳ್ಬೇಡಿ. ಯಾವ ಜಾಬ್ ಮಾಡ್ತಾಯಿದ್ದೀರಾ ಅದೇ ಜಾಬ್ನ ಮಾಡಿ. ಬಟ್ ಸ್ಟಿಲ್ ನನಗೆ ತುಂಬ ಕಿರಿಕಿರಿ ಇದೆ ಅಂದರೆ ಪರ್ಸ್ನಲ್ ರೀಡಿಂಗ್ನ ತೊಗೊಳ್ಳಿ. ನಿಮ್ಮದು ಯಾರಾದರೂ ಚೆನ್ನಾಗಿರೋ ಅಸ್ಟ್ರಾಲಜರ್ ಹತ್ರ ನಿಮ್ಮ ಚಾರ್ಟ್ನೆಲ್ಲ ತೋರಿಸ್ಕೊಂಡು ನಿಮಗೆ ಅವ್ರು ಹೇಳಿದರೆ ನಿಮಗೆ ದಶಾಭುಕ್ತಿ ಗ್ರಹಗತಿಗಳ ಸ್ಥಾನ ಚೆನ್ನಾಗಿದೆ ಅಂತ ಇದ್ದರೆ ಖಂಡಿತ ನೀವು ಜಾಬ್ನ ಚೇಂಜ್ ಮಾಡ್ಕೋಬೋದು. ಅಲ್ಲಿವರೆಗೂ ಬೇಡ ಅಂತ ಹೇಳ್ತೀನಿ ನಾನು. ಇನ್ನು ಕೆಲವರಿಗೆ ನಾನು ಹ್ಯಾಂಗ್ಮ್ಯಾನ್ ಬಂದಿರೋದ್ರಿಂದ ತುಂಬ ಗಿಡಗಳಿರೋ ಪ್ರದೇಶ ಆಗಿರ್ಬೋದು, ತುಂಬ ಈ ಬೆಟ್ಟ ಗುಡ್ಡ ಅಂತ ಹೇಳ್ತೀವಲ್ಲ, ಕಾಡಲ್ಲಿ ಶೋ ಆಗ್ತಾ ಇದೆ. ಲೈಕ್ ನಾನು ಮೊನ್ನೆನೂ ಕೂಡ ಒಬ್ಬರಿಗೆ ಪರ್ಸ್ನಲ್ ರೀಡಿಂಗ್ ಮಾಡಿದ್ದೀನಿ, ಅವ್ರಿಗೂ ಕೂಡ ಹೇಳಿದ್ದೀನಿ ನಾನು ಕೆಲವೊಂದು ಡೇಟ್ಗಳಲ್ಲಿ ಕೇರ್ಫುಲ್ ಆಗಿರಿ ಅಂತ. ನಿಮಗೂ ಅದೇ ಹೇಳ್ತೀನಿ, ಡಿಸೆಂಬರ್ ಇದು ಎಂಡು, ಹೊಸ ವರ್ಷದ ರೀಡಿಂಗ್ನ ನೀವು ಡಿಸೆಂಬರ್ ಎಂಡಲ್ಲಿ ನೋಡ್ತೀರಾ ಲಾಸ್ಟ್ ವೀಕಲ್ಲಿ ಅಂತ ನನಗೆ ಗೊತ್ತು. ಎಲ್ಲಿಗಾದ್ರೂ ಹೋಗೋದು, ಪಾರ್ಟಿ ಮಾಡೋದು ಫ್ರೆಂಡ್ಸ್ ಜೊತೆ, ಲೈಕ್ ಏನೋ ಅಡ್ವೆಂಚರಸ್ ಅಂತ ಹೋಗ್ತೀರಾ. ಸೊ ಅಲ್ಲಿ ಆಕ್ಸಿಡೆಂಟ್, ಸಣ್ಣ ಪುಟ್ಟ ಪ್ರಾಬ್ಲಮ್ಸ್ ಆಗ್ಬೋದು. ಹ್ಯಾಂಗ್ಮ್ಯಾನ್ ಜೊತೆ ನನಗೆ ಫೈವ್ ಆಫ್ ಸೋರ್ಡ್ಸ್ ಕಾರ್ಡ್ ಇದೆ. ಸೊ ಬಿ ಕೇರ್ಫುಲ್ ಅಂತ ಹೇಳ್ತೀನಿ. ನೋಡಿ, ಇದು ನಿಮಗೆ ಇದೇನು ಆಗಲ್ಲ ಅಂತ ಅನ್ಕೋಬೋದು. ರೀಡಿಂಗ್ ಮುಗಿದ್ಮೇಲೆ ಮತ್ತೆ ಬಂದು <laughs> ನೀವು ರೀಡಿಂಗ್ನ ನೋಡಿ. ಸೊ ಏನಾದರೂ ಸಣ್ಣ ಪುಟ್ಟ ತೊಂದರೆ ಆಗಿರುತ್ತೆ ಅಂತ ಹೇಳ್ತೀನಿ. ನಾನು ರೀಡಿಂಗ್ನ ಹಂಡ್ರೆಡ್ ಪರ್ಸೆಂಟ್ ನಾನು ನಂಬ್ತೀನಿ ಅನ್ನೋರು ಖಂಡಿತವಾಗ್ಲೂ ಈ ಥರ ನಾ ಕೊಟ್ಟಿರೋ ಸಜೆಷನ್ಸ್ನ ತೊಗೊಳ್ತೀರಾ ಅಂತ ಅಂದ್ಕೊಂಡಿದ್ದೀನಿ ನಾನು. ಇನ್ನು ನಾನು ಜಾಬ್ ಬಗ್ಗೆ ಹೇಳಿದ್ದೀನಿ ನಿಮಗೆ, ಮೇ ಫಿಫ್ಟೀನ್ ಆದಮೇಲೆ ಎಲ್ಲ ಚೆನ್ನಾಗಿದೆ ಅಂತ ಹೇಳ್ತೀನಿ ನಾನು. ತುಂಬ ಪ್ರಯೋಜನವೂ ಕೂಡ ಆಗುತ್ತೆ ಅಂತ ಹೇಳ್ತೀನಿ. ಲವ್ ಲೈಫ್ ಬಗ್ಗೆ ಬಂದರೆ ನಾನು ಖಂಡಿತವಾಗ್ಲೂ ಲವ್ ಲೈಫ್ ರೀಡಿಂಗ್ನ ಮಾಡ್ತೀನಿ. ಇಲ್ಲಿ ನಾನು ಹೇಳೋದಾದರೆ ಟಿಲ್ ಮೇ ಫಿಫ್ಟೀನ್ವರೆಗೂ ಸ್ವಲ್ಪ ಜಗಳ ಕಿರಿಕಿರಿ, ನಿಮ್ಮದು ಬ್ರೇಕಪ್ ಆಗಿದೆ, ನೋ ಕಾಂಟ್ಯಾಕ್ಟಲ್ಲಿ ಇದ್ದರೂ ಕೂಡ ಏನೋ ಕಿರಿಕಿರಿ ಅಂತ ಅನ್ನಿಸ್ಬೋದು ನಿಮಗೆ. ಮ್ಯಾರಿಡಲ್ಲಿ ಫ್ಯಾಮ್ಲಿ ವಿಚಾರಕ್ಕೆ ಬಂದರೆ ಎಲ್ಲ ಚೆನ್ನಾಗಿರುತ್ತೆ ಅಂತ ನಾನು ಹೇಳ್ತೀನಿ. ಸ್ಟಿಲ್ ಫೈವ್ ಆಫ್ ಸೋರ್ಡ್ಸ್ ಇದೆ, ಥರ್ಡ್ ಪಾರ್ಟಿ ಕಾರ್ಡ್ ಅಂತ ಹೇಳ್ತೀವಿ. ಥರ್ಡ್ ಪಾರ್ಟಿಯಿಂದ ನಿಮಗೆ ತೊಂದರೆ ಆಗ್ಬೋದು, ಅದು ಬಿಟ್ಟರೆ ಓವರಾಲ್ ಚೆನ್ನಾಗಿದೆ ಅಂತ ಹೇಳ್ತೀನಿ. ಲೈಕ್ ನಾನು ಜನರಲ್ ರೀಡಿಂಗ್ ಮಾಡಿದ್ದೀನಿ, ತುಂಬ ಕ್ರಿಟಿಕಲ್ ಪ್ರಾಬ್ಲಮಲ್ಲಿ ಇದ್ದೀನಿ ಕುಂಭರಾಶಿಯವ್ರು ಅನ್ನೋರಿಗೆ ಸಾಡೆ ಸಾತಿ ಇತ್ತು. ಸೊ ತುಂಬ ಹೇಳ್ಕೊಳ್ಳೋಕ್ಕಾಗಲ್ಲ, ಎಲ್ಲ ಲಾಸ್ ಆಗಿದೆ, ಲೈಫಲ್ಲಿ ಏನೂ ಉಳ್ದೇ ಇಲ್ಲ ಅಂತ ಅನ್ಸೋರಿಗೆ ನಾನು ಹೇಳಿದ್ದೀನಿ, ಲೈಕ್ ಕಾಳಿ ಚಾಲೀಸನ ಓದೋಕ್ಕೆ ಸ್ಟಾರ್ಟ್ ಮಾಡಿ, ಲೈಫಲ್ಲಿ ಏನು ಚೇಂಜ್ ಆಗುತ್ತೆ ಅಂತ ನೀವು ನೋಡ್ತೀರಾ ಅಂತ ಹೇಳ್ತೀನಿ. ಸೊ ಎಲ್ಲರೂ ಕಾಳಿ ಚಾಲೀಸನ ಓದ್ಬೋದಾ ಅಂತ ಕೇಳ್ ಕೇಳ್ಬೋದು ನೀವು. ಕೆಲವ್ರಿಗೆ ಆಗಿ ಬರುತ್ತೆ, ಆಗಿ ಬರಲ್ಲ, ಅದನ್ನು ನಾನು ಹೇಳ್ತಾ ಇದ್ದೀನಿ. ಸೊ ಡೀಟೇಲಾಗಿ ಇನ್ನೊಂದು ವಿಡಿಯೋ ಮಾಡ್ತೀನಿ. Thank you.